Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಒಳ್ಳೆಯ ಮಾಹಿತಿ ನೀಡಿ ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಅಂದರೆ ಪೊಲೀಸನ್ನು ಜಾಬನ್ನು ಕರೆದ ವೇಕೆನ್ಸಿಯನ್ನು ಕರೆದಿದ್ದರು. ಸುಮಾರು ಸರಿ ಸುಮಾರು ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದನ್ನು ಪೋಸ್ಟನ್ನು ಕರೆದಿದ್ದಾರೆ. ಅಂದರೆ ನೋಟಿಫಿಕೇಷನ್ ಬಿಟ್ಟಿದ್ದರು. ಇವಾಗ ಅಂದರೆ ಯಾವಾಗ ಎಕ್ಸಾಮ್ ಇರುತ್ತೆ ಮತ್ತು ಅರ್ಜಿ ಅಂದರೆ ಸ್ಟಾರ್ಟಿಂಗ್ ಡೇಟ್ ಯಾವಾಗ ಕೊಟ್ಟಿರ್ತಾರೆ ಮತ್ತು ಎಕ್ಸಾಮ್ ಯಾವಾಗ ಬರುತ್ತೆ ಮತ್ತು ಅಂದರೆ ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ ನಿಮ್ಮ ಕ್ವಾಲಿಫಿಕೇಷನ್ ಏನೇನು ಇರಬೇಕು ಮತ್ತು ಈ ಸಲ ಅಂದರೆ ಫಿಸಿಕಲ್ ಹೇಗಿರುತ್ತೆ ಮತ್ತು ಈ ಥರ ಪೂರ್ತಿ ಡೀಟೇಲಾಗಿ ನೋಡೋದಾದರೆ, ನಮ್ಮ ಚಾನಲ್ ಟಿಪ್ಸ್ ಫಾರ್ genius kannada ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೂ ಬೆಲ್ ಐಕನ್ ಒತ್ತಿ ಮುಂಬರುವ ವಿಡಿಯೋಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬನ್ನಿ, ಜಾಬ್ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇದು ಕೆ ಎಸ್ ಪಿ ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ. ಇದರಲ್ಲಿ ಸರಿಸುಮಾರು ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದು ಪೋಸ್ಟನ್ನು ಕರೆದಿದ್ದಾರೆ. ಇದು ಜಾಬ್ ಲೊಕೇಶನ್ ಬಂದು ನಮ್ಮ ಕರ್ನಾಟಕದಲ್ಲೇ ಇರುತ್ತೆ. ಮತ್ತು ಪೋಸ್ಟ್ ನೇಮ್ ಬಂದು police constable, P S I ಅಂತ. ಮತ್ತು ಸ್ಯಾಲ್ರಿ ನೋಡೋದಾದರೆ, ಅಂದರೆ K S P as per K S P norms ಪ್ರಕಾರ ಯಾ ಅದೇ ಅಂದರೆ ಆ ಹುದ್ದೆಗೆ ತಕ್ಕಂತೆ ಸ ಪ್ರತಿ ತಿಂಗಳು ಸ್ಯಾಲ್ರಿನ ಇಟ್ಟಿರ್ತಾರೆ. ಮತ್ತು ಪೋಸ್ಟ್ ನೇಮ್ ನೋಡೋದಾದರೆ, ಅಂದರೆ ಡಿಪಾರ್ಟ್ಮೆಂಟ್ ಯಾವ ಡಿಪಾರ್ಟ್ಮೆಂಟ್ ನೋಡೋದಾದರೆ ಅಂದರೆ ಡಿ ವೈ ಎಸ್ ಪಿ, ಇದು ಸಿವಿಲ್ ಅಂತ. ಇದು ಎಷ್ಟು ಪೋಸ್ಟ್ ಇವೆಯಪ್ಪ ಅಂತಂದರೆ ಹತ್ತು ಪೋಸ್ಟ್ ಕರೆದಿದ್ದಾನೆ ಇದರಲ್ಲಿ. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಸಿವಿಲ್, ಇದು ಟೋಟಲಾಗಿ ಮೂರು ಸಾವಿರ ಪೋಸ್ಟ್ ಇವೆ. ನಂತರ ಆರ್ಮ್ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ C R and D R ಅಂತ, ಇದು ಟೋಟಲು ಮೂರು ಸಾವಿರದ ಐದುನೂರು ಪೋಸ್ಟ್ ಇವೆ. ನಂತರ K S R P total ಎಷ್ಟು ಪೋಸ್ಟ್ ಇವೆಯಪ್ಪ ಅಂದರೆ ಎರಡು ಸಾವಿರದ ನಾಲ್ಕುನೂರು ಪೋಸ್ಟ್ ಇವೆ. ಮತ್ತು ಪಿ ಎಸ್ ಐ ಎಷ್ಟಪ್ಪ ಅಂತಂದರೆ ಆರುನೂರ ಹದಿನೈದು ಪೋಸ್ಟ್ ಇವೆ. ಟೋಟಲಾಗಿ ಎಷ್ಟು ಕರೆದಿದ್ದಾನಪ್ಪ ಅಂತ ನಮ್ಮ ಕರ್ನಾಟಕದಲ್ಲಿ ಒಂಬತ್ತು ಸಾವಿರದ ಐದುನೂರ ಇಪ್ಪತ್ತೈದು ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಮತ್ತು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ ನಿಮ್ಮ ಕ್ವಾಲಿಫಿಕೇಷನ್ ಏನೇನು ಇರಬೇಕಪ್ಪ ಅಂತಂದರೆ, education qualification as per K S P official notification, candidate should have complete tenth, twelfth degree from any of recognise board or university. ಅಂದರೆ ಈ ಜಾಬ್ಗೆ ನೀವು ಅಪ್ಲೈ ಮಾಡಬೇಕಪ್ಪ ಅಂತಂದರೆ ನೀವು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಥವಾ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಮತ್ತು ಏಜ್ ಲಿಮಿಟ್ ನೋಡೋದಾದರೆ, candidate should have minimum age of eighteen years and maximum years of twenty five years. ಅಂದರೆ ಮಿನಿಮಮ್ ಹದಿನೆಂಟು ವರ್ಷ ಇರಲೇಬೇಕು. ನಂತರ ಮ್ಯಾಕ್ಸಿಮಮ್ ಇಯರ್ಸ್ ಬಂದು ಟ್ವೆಂಟಿ ಫೈವ್ ಇಯರ್ಸ್. ಯಾರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷಗಳ ಅಂದರೆ ನೀವು ಕ್ವಾಲಿಫಿಕೇಷನ್ ಅಂದರೆ P S S L C, P U C ಅಥವಾ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದರೆ ಈ ಪೊಲೀಸ್ ಅಂದರೆ ಕೆ ಎಸ್ ಪಿ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ಅಂದರೆ ಎಷ್ಟು ನೋಡೋದಾದರೆ, category two A, two B, three and three B ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ ಕೊಟ್ಟಿರ್ತಾರೆ. ಅಂದರೆ ವಯಸ್ಸಿನ ಸಡಿಲಿಕೆ ಕೊಟ್ಟಿರ್ತಾರೆ ಇವರು, ಮೂರು ವರ್ಷ ಇರುತ್ತೆ. ಮತ್ತು S C R S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ ವಯಸ್ಸಿನ ಸಡಿಲಿಕೆನ ಇರುತ್ತೆ.
ಮತ್ತು ಅದು ಅಪ್ಲಿಕೇಶನ್ ಫೀ ಅಂದರೆ ಫೀ ಎಷ್ಟಿರುತ್ತಪ್ಪ ಅಂತಂದರೆ ಒ ಬಿ ಸಿ ಕ್ಯಾಂಡಿಡೇಟ್ಸಿಗೆ ಎರಡು ನೂರ ಐವತ್ತು ಫೀ ಇರುತ್ತೆ. ಮತ್ತು application fee for S C R S T ಮತ್ತು category zero one aspirant is ಎಷ್ಟು ಇರುತ್ತಪ್ಪ ಅಂತಂದರೆ ನೂರು ರೂಪಾಯಿ ಇರುತ್ತೆ. ಮತ್ತು ಮೋಡ್ ಆಫ್ ಪೇಮೆಂಟ್ ಹೇಗಿರುತ್ತಪ್ಪ ಅಂದರೆ, ಇದು ನೀವು ಚಲನ್ ಥ್ರೂ ಮುಖಾಂತರ ಮಾಡ್ಬೋದು, ಇಲ್ಲಾಂದರೆ ನೆಟ್ ಬ್ಯಾಂಕಿಂಗ್ ಮುಖಾಂತರ ನೀವು ಅಥವಾ credit card, debit card or any bank ಮುಖಾಂತರ ನೀವು ಪೇ ಮಾಡ್ಬೋದು. ಮತ್ತು ಅಂದರೆ ಈ ಜಾಬ್ ಪ್ರೊಸೆಸ್ ಹೇಗಿರುತ್ತಪ್ಪ ಅಂದರೆ, ಹೇಗೆ ನೀವು ಸೆಲೆಕ್ಟ್ ಆಗ್ತೀರಪ್ಪ ಅಂತಂದರೆ, ಮೊದಲನೇದಾಗಿ ರಿಟನ್ ಎಕ್ಸಾಮ್ ಇರುತ್ತೆ. ನಂತರ ನೀವು ಎಕ್ಸಾಮನ್ನ ಕ್ಲಿಯರ್ ಆದರೆ ನೀವು ನೆಕ್ಸ್ಟು ಫಿಸಿಕಲ್ ಸ್ಟ್ಯಾಂಡರ್ಡಿಗೆ ಹೋಗ್ತೀರಾ, ಅಂದರೆ ಪಿ ಟಿ ಟೆಸ್ಟ್ ಹೋಗ್ತೀರಾ. ನಂತರ ಫಿಸಿಕಲ್ ಮುಗಿದ ಮೇಲೆ ನಿಮಗೆ ಮೆಡಿಕಲ್ ಕೂಡ ಇರುತ್ತೆ. ನಂತರ ಮೆಡಿಕಲ್ ಅಂದರೆ ರಿಟನ್ ಎಕ್ಸಾಮ್, ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗ್ತೀರಾ. ನಂತರ ನೀವು ವೈವಾ ವೋಸನ್ನು ಒಂದು ಕ್ವಶನ್ ಕೇಳಿ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾರೆ. ನಂತರ ಡೇಟ್ಸ್ ನೋಡೋದಂದರೆ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಆಗುತ್ತೆ. ಮೊದಲನೇದಾಗಿ ವೀಡಿಯೋ ಮಾಡಿದ್ದೆ. ಮತ್ತು ಈಗ ಸುಮಾರು ಸುಮಾರು ನನಗೆ ಫ್ರೆಂಡ್ಸು ಅಥವಾ ನನಗೆ ಇದನ್ನು ಕಮೆಂಟ್ ಮಾಡಿ ಅಥವಾ ಪರ್ಸ್ನಲ್ ಮೆಸೇಜ್ ಮಾಡಿ ಇದ್ದರೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಪ್ಲಿಕೇಶನ್, ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್ ಅಂತ ಕೇಳ್ತಾಯಿದ್ರು. ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತಂದರೆ ಏಪ್ರಿಲ್ ಅಥವಾ ಮೇದಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತ. ಅಂದರೆ ನೋಟಿಫಿಕೇಷನ್ ಅಂದರೆ ಬಿಟ್ಟಿಲ್ಲ. ಅಂದರೆ ಬಹಳ ದಿನದಿಂದ ನೋಡೋದಾದರೆ ಏಪ್ರಿಲ್ ಅಥವಾ ಮೇದಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಮೇಲಿಂದ ಬಂದಿರೋದು. ಮತ್ತು ಯಾವಾಗ ಎಂಡ್ ಆಗುತ್ತೆ ಅಂತ, ಯಾವಾಗ ಅಂದರೆ ಅಷ್ಟೇ ಲಾಸ್ಟ್ ಡೇಟ್ ಯಾವಾಗ ಕೊಡ್ತಾರಪ್ಪ ಅಂದರೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಒಂದು ಒನ್ ಮಂತ್ ಮೂವತ್ತು ಮೂವತ್ತು ದಿನ ಅಂತೂ ಕೊಟ್ಟೇ ಕೊಡ್ತಾರೆ. ಮತ್ತು ಯಾವಾಗ ಡೇಟನ್ನು ಡೇಟ್ ಅಂತ ಕನ್ಫರ್ಮ್ ಹೇಳೋಕ್ಕಾಗಲ್ಲ ಹೇಳೋಕ್ಕಾಗಲ್ಲ. ಯಾಕಂದರೆ ಆಯಾ ತಿಂಗಳಲ್ಲಿ ಅಂದರೆ ಏಪ್ರಿಲ್ ಅಥವಾ ಮೇದಲ್ಲಿ ಒಂದು ಡೇಟ್ ಕೊಡ್ತಾರೆ, ಅವಾಗ ಸ್ಟಾರ್ಟ್ ಮಾಡ್ತಾರೆ. ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಕ್ಕೆ ನಿಮಗೆ ಅಪ್ಲಿಕೇಶನ್ ಹಾಕೋಕೆ ಕೊಡ್ತಾರೆ. ಮತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗೋ ಮುಂಚೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಇದೇ ಥರ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಚಾನಲ್ ಟಿಪ್ಸ್ ಫಾರ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮುಂಬರೋಡಿಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Thank you.